Audio Jungle. Audio Jungle.
ಇದುವೇ ಕೋಲಾರ, ಜಯ ಜಯ ಕೋಲಾರ. ರಾಮ ಕೃಷ್ಣ ಮರಿಯಮ್ಮ ಹಲವು ಬುದ್ಧ ಸಿಕ್ಕ ಮಹಾವೀರ, ಗಂಗರು ಹೊಯ್ಸಳ ರಾಷ್ಟ್ರಕೂಟರ ಇದುವೇ ನಮ್ಮ ಕೋಲಾರ. ಚೋಳ ಪಲ್ಲವ ಸುಲ್ತಾನ ವಿಜಯನಗರ ಸರ ಕೋಲಾರ, ಇದುವೇ ಕೋಲಾರ, ಜಯ ಜಯ ಕೋಲಾರ, ಇದುವೇ ಕೋಲಾರ, ಜಯ ಜಯ ಕೋಲಾರ. ಅಂತರಗಂಗೆಯ ದಕ್ಷಿಣ ಕಾಶಿ ಟೆಕಲ್ಲು ಶತಶೃಂಗ ಪರ್ವತವೋ, ಪಾಲಾರು ಶಬಾವತಿಯ ಹರಿವ ಮಾರ್ಕಂಡಯ್ಯ ರಾಯನಲಿವು, ಮಾರ್ಕಂಡಯ್ಯ ಯರಗೋಳ ನಲಿವು. ಇದುವೇ ಕೋಲಾರ, ಜಯ ಜಯ ಕೋಲಾರ, ಇದುವೇ ಕೋಲಾರ, ಜಯ ಜಯ ಕೋಲಾರ. ಜ್ಞಾನ ವಿಜ್ಞಾನಿ ಸಿ ಎಂ ರವರು ಯೋಗಕ್ಕೆ ಜೀವ ಅಯ್ಯಂಗಾರರು, ಮಾಹಿತಿ ದಿಗ್ಗಜ ನಾರಾಯಣ ಮೂರ್ತಿ ವಿಶ್ವೇಶ್ವರಯ್ಯ ತಂತ್ರಜ್ಞಾನಕ್ಕೆ ಕೀರ್ತಿ ಬೆಂಬಲ ನೆಲೆಸಿದೆ ಸಿ ಎಂ ಜಯ ಜಯ ಕೋಲಾರ, ಜಯ ಜಯ ಕೋಲಾರ.
ನಮ್ಮ ಈ ಒಂದು ನನ್ನ ಕೃತಿ, ಐದನೆಯ ಕೃತಿ, ಕನ್ನಡದ ಅಕ್ಷರಗಳಲ್ಲಿ ಕೆತ್ತಿದ ಕವಿತೆಯ ಶಿಲ್ಪಗಳು, ಕವನಗಳ ಒಂದು ಸರಮಾಲೆಗಳನ್ನು ಪದಗಳ ರೂಪದಲ್ಲಿ ಒಂದು ಪುಸ್ತಕದ ಮೂಲಕ ಹೊರತರಬೇಕೆಂದು ಪ್ರಯತ್ನಿಸಿ, ಆ ಪ್ರಯತ್ನದಲ್ಲಿ ಈಗ ಉದ್ಘಾಟನೆಯಾಗಿ ಲೋಕಾರ್ಪಣೆ ಆಗ್ತಿದೆ. ಈ ಒಂದು ಲೋಕಾರ್ಪಣೆಗೆ ಆಗಮಿಸಿರುವಂಥ ನಮ್ಮ ನೆಚ್ಚಿನ ಹಿರಿಯ ಕವಿಗಳು, ಸಾಹಿತಿಗಳು, ಪ್ರೇಮ ಕವಿಗಳು, ಇಡೀ ರಾಜ್ಯಾದ್ಯಂತನೇ ಮನೆ ಮಾತಾಗಿದ್ದಾರೆ. ಇದೇ ನಮ್ಮ ಕೋಲಾರ ಜಿಲ್ಲೆಯವರಾಗಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಬಿ ಆರ್ ಲಕ್ಷ್ಮಣ ಸರ್ ಅವರು ಈ ಒಂದು ವೇದಿಕೆ ಮೇಲಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಅದೇ ರೀತಿ ನಮಗೆ ಬೆನ್ನೆಲುಬಾಗಿ ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಸತತವಾಗಿ ಭಾಗಿಯಾಗುತ್ತಾ, ನನ್ನ ಏಳಿಗೆಗೆ ಸತತವಾಗಿ ಅವರೇ ನನಗೆ ಗಾಡ್ ಫಾದರ್ ಅಂತ ಹೇಳಿದಂತಹ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು.
ಆದರೆ ಇಲ್ಲಿ ನಮಗೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಅಥವಾ ಇಲ್ಲಿ ಡೆಮಾಕ್ರಟೈಸ್ ಆಯಿತು ಅಂತಲೇ ಏನಲ್ಲ, ವಚನ ಚಳುವಳಿಯ ಕಾಲದಲ್ಲೇ ಆಯ್ತು ಅದು. ಸೊ ವಚನ ಚಳುವಳಿಯ ಕಾಲದಲ್ಲಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನ ಕೂಡ ಆಗ ತಮ್ಮ ಭಾವನೆಗಳನ್ನು ವಚನಗಳ ಮೂಲಕ ತೋಡಿಕೊಂಡ್ರು. ಆದರೆ ಅವರು ಅದನ್ನು ಕವಿತೆ ಅಂತ ಕರೀಲಿಲ್ಲ, ವಚನ ಅಂತ ಕರೆದ್ರು. ವಚನ ಅಂದರೆ ಮಾತು. ಸೊ ಮಾತಾಡಿದ್ರು ಅಷ್ಟೇ, ತಾವು ಹೇಳಬೇಕಾದ್ದನ್ನು ವಚನಗಳ ಮೂಲಕ ಹೇಳಿದರು. ಆದರೆ ನಿಜವೂ ಕೂಡ ಕವಿತೆ ಜನಸಾಮಾನ್ಯರ ಪಾಲಿಗೂ ಕವಿತೆಯಾಗಿ ಬಂದದ್ದು ಅದು ಇಪ್ಪತ್ತನೇ ಶತಮಾನದಲ್ಲೇ. ಸೊ ಜನಸಾಮಾನ್ಯರಿಗೆ, ಮುಂಚೆ ಪಂಡಿತ ಮಾನ್ಯರಿಗಾಗಿದ್ದು, ರಾಜರ ಆಸ್ಥಾನಗಳಲ್ಲಿ ಇದ್ದಿದ್ದು, ಅದು ಇವತ್ತು ಎಲ್ಲರಿಗೂ ಕೂಡ ಜನಸಾಮಾನ್ಯರ ಮಟ್ಟಕ್ಕೆ ಕವಿತೆ ಬಂತು. ಅದು ಯಾವ ಮಟ್ಟಕ್ಕೆ ಬಂತು ಅಂದರೆ, ಆಮೇಲೆ ನಮ್ಮಲ್ಲಿ ನವೋದಯ ಆಯಿತು, ನವ್ಯ ಆಯಿತು, ಬಂಡಾಯ ಕಾವ್ಯ ಬಂತು, ದಲಿತ ಕಾವ್ಯ ಬಂತು, ಸ್ತ್ರೀ ಚ ಸ್ತ್ರೀವಾದ ಬಂತು, ಸೊ ಮಹಿಳಾ ಕಾವ್ಯ ಬಂತು. ಇವತ್ತು ಎಲ್ಲ ವರ್ಗಗಳಿಂದ ಜನ ಕವಿತೆಗಳನ್ನ ಬರೀತಿದ್ದಾರೆ, ಸಾಹಿತ್ಯ ಸಾಹಿತ್ಯವನ್ನು ಬರೀತಾರೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮಲ್ಲಿ ಅನೇಕ ಜನ ಬೇರೆ ಬೇರೆ ವರ್ಗಗಳಿಂದ ಬಂದಂಥವ್ರು, ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಬೇರೆ ಬೇರೆ ಬ್ಯಾಂಕಲ್ಲಿ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಸಾಹಿತ್ಯದ ಸೃಷ್ಟಿಯಲ್ಲಿ ತೊಡಗಿದ್ದಾರೆ. ನಮ್ಮಲ್ಲಿ ಅನೇಕ ಜನ ತುಂಬ ಒಳ್ಳೆಯ ಕಥೆಗಾರರು, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಹಾಗೆ ಕವಿಗಳು ಕೂಡ. ಹಾಗಾಗಿ ಅನೇಕ ವರ್ಗಗಳಿಂದ, ಯಾಕಂದರೆ ಕವಿತೆ ಅಂದರೆ ಅಲ್ಟಿಮೇಟ್ಲಿ, ಅಂತಿಮವಾಗಿ ಏನಪ್ಪ ಕವಿತೆ ಅಂದರೆ ತಮ್ಮ ಹೃದಯಾಂತರಾಳದ ಭಾವನೆಗಳನ್ನು ಅಲ್ಲಿ ತೋಡ್ಕೊಳ್ಳೋದಕ್ಕೆ ಬೇಕಾದ ಒಂದು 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 ಮೀಡಿಯಮ್, ಅದು ಮಾಧ್ಯಮ. ಸೊ ಇವತ್ತು ಲಕ್ಷ್ಮಯ್ಯ ಆ ರೀತಿಯಲ್ಲಿ ಒಂದು ದಲಿತ ಅಲ್ದಿದ್ರು ಆಯಿತು, ಒಂದು ಒಂದು ಹಿಂದುಳಿದ ವರ್ಗದಿಂದ ಅಂತ ಹೇಳೋಣ, ಅಥವಾ ಹಿಂದುಳಿದ ವರ್ಗದವರು ಭಾಳ ಶೋಷಣೆಗೊಳಗಾದಂಥ ವರ್ಗದಿಂದ ಬಂದಂಥವರು. ಆ ವರ್ಗದಿಂದ ಬಂದು ತಮ್ಮ ಎಲ್ಲ ಸುಖ ದುಃಖ, ತಮ್ಮ ನೋವು ನಲಿವುಗಳನ್ನು, ದುಃಖ ದುಮ್ಮಾನಗಳನ್ನು ಅವರು ತಮ್ಮ ಕವಿತೆಗಳ ಮೂಲಕ ಇವತ್ತು ತಮ್ಮ ಕವಿ ಕವನ ಸಂಕಲನಗಳಲ್ಲಿ ದಾಖಲಿಸ್ತಾ ಬಂದಿದ್ದಾರೆ.